ಬಂಗಾರದೆಲೆಯ ಮೇಲೆ ತಂಗಾಳಿ ತೂರಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಬಂಗಾರದೆಲೆಯ ಮೇಲೆ ತಂಗಾಳಿ ತೂರಿ ಬಂತು, ಆ ಶುಭ್ರ ತಾರೆ ನಕ್ಷತ್ರಧಾರೆ ಧರೆಯೇರಿ ಏರಿ ಏರಿ, ಸಾಗರದ ಆಚೆ ಗಂಭೀರವಾಗಿ ಹಾಡಿದೆಯೋ ತೇಲಿ ತೇಲಿ, ಹಾಡಿದೆಯೋ ತೇಲಿ ತೇಲಿ, ಹಾಡಿದೆಯೋ ತೇಲಿ ತೇಲಿ. ಆ ಆ ಬಂಗಾರದೆಲೆಯ ಮೇಲೆ ತಂಗಾಳಿ ತೂರಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಆ ಹೊನ್ನ ಬಣ್ಣ ನನ್ನೆದೆಯ ಕಣ್ಣ ಮರುಧನಿಗೆ ತಾಗಿ ತಾಗಿ, ಆ ಹೊನ್ನ ಬಣ್ಣ ನನ್ನೆದೆಯ ಕಣ್ಣ ಮರುಧನಿಗೆ ತಾಗಿ ತಾಗಿ, ನನ್ನೆದೆಯ ವೀಣೆ ನಿನ್ನೆದೆಗೆ ಮೀಟಿ ಇದು ರಾಸರಾಗಲೀಲೆ. ನನ್ನೆದೆಯ ವೀಣೆ ನಿನ್ನೆದೆಗೆ ಮೀಟಿ ಇದು ರಾಸರಾಗಲೀಲೆ, ಇದು ರಾಸರಾಗಲೀಲೆ, ಇದು ರಾಸರಾಗಲೀಲೆ. ಬಂಗಾರದೆಲೆಯ ಮೇಲೆ ತಂಗಾಳಿ ತೂರಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಜಗವೆಲ್ಲ ನೋವು ಇಲ್ಲಿಹುದು ಕಾವು ಆಗಿಹುದು ಸಾವು ಸಾವು. ಜಗವೆಲ್ಲ ನೋವು ಇಲ್ಲಿಹುದು ಕಾವು ಆಗಿಹುದು ಸಾವು ಸಾವು. ಬದುಕನ್ನ ಕೊರೆದು ಬಂಗಾರ ತೆಗೆದು ಅರಿತಾಗ ನಾವು ನಾವು, ಅರಿತಾಗ ನಾವು ನಾವು, ಅರಿತಾಗ ನಾವು ನಾವು. ಆ ಆ ಬಂಗಾರದೆಲೆಯ ಮೇಲೆ ತಂಗಾಳಿ ತೂರಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಸಂಗಾತಿ ನಿನ್ನ ನೆನಪು, ಸಂಗಾತಿ ನಿನ್ನ ನೆನಪು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು.